ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದು ನಮ್ಮ ರಾಮನಗರದ ಐತಿಹಾಸಿಕ ಚಾಮುಂಡೇಶ್ವರಿ ಮಹೋತ್ಸವ 2025ದು. ತುಂಬಾ ಚೆನ್ನಾಗಿದೆ. ಒಂದು ಸಲ ಬೇಕಾದ್ರೆ ಬಂದು ನೋಡ್ಕೊಂಡು ಹೋಗಿ ನೀವು. ಇನ್ನೂ 15 ಡೇಸ್ ತನಕ ಇರುತ್ತೆ ಇದು ಉತ್ಸವ. ಹಬ್ಬ ಆಗೋದಕ್ಕಿಂತ ಮುಂಚೆ, ಹಬ್ಬ ಆದಮೇಲೆ ಕೂಡ ಇದು ಕಂಟಿನ್ಯೂ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಇದು ಒಂದು 3 ದಿವಸದ ಮುಂಚೆದು, ಅಂದರೆ ಶುಕ್ರವಾರದ ನೈಟು ಅಥವಾ ಶನಿವಾರ ನೈಟು ಇರಬೇಕು ಶೂಟ್ ಮಾಡಿರೋಂಥದ್ದು. ಎಲ್ಲನೂ ಆಗಲೇ ಅರೇಂಜ್ಮೆಂಟ್ ಮಾಡಿದರು. ಅಂಗಡಿಗಳೆಲ್ಲ ಸಣ್ಣ ಸಣ್ಣ ಅಂಗಡಿಗಳೆಲ್ಲ ಬಂದಿತ್ತು, ಇನ್ನೂ ಯಾವುದೂ ಓಪನ್ ಆಗಿರಲಿಲ್ಲ. ಆಟ ಆಡೋ ಸಾಮಾನುಗಳೆಲ್ಲನೂ ಅರೇಂಜ್ ಮಾಡ್ಕೊಂಡಿದ್ರು ಅವರು. ತುಂಬ ಚೆನ್ನಾಗಿರುತ್ತೆ ಇದು. ಸ್ವಲ್ಪ ಒಂದು 15 ಡೇಸ್ ಜಾಸ್ತಿ, ಇನ್ನೂ ಜಾಸ್ತಿನೇ ನಡೆಯುತ್ತೆ ಇದು. ಹಾಗಾಗಿ ಎಲ್ಲ ಥರ ಅಂಗಡಿಗಳನ್ನು ಇಲ್ಲಿ ಸಿಗುತ್ತೆ. ತುಂಬ ನಮಗೆ ಜಾತ್ರೆ ಅಂತ ಸಿಗೋದು ಇದೊಂದೇ ಹಬ್ಬದಲ್ಲಿ. ಹಾಗಾಗಿ ನಾವು ಇನ್ಯಾವುದು ಜಾತ್ರೆಗಳು ಸಿಗೋಲ್ಲ. ಹಾಗಾಗಿ ಊಟ, ಉಪಚಾರ ಪ್ರತಿಯೊಂದು ಏನು ಬೇಕು ಮನೆಗೆ ಸಾಮಾನು ಎಲ್ಲ ಸಿಗುತ್ತೆ. ಆದರೆ ಪರ್ಚೇಸ್ ಮಾಡೋದಕ್ಕೆ ನಾವು ಒಂದು 3-4 ದಿನ ಕಳ್ಕೊಂಡು ಹೋಗ್ತೀವಿ. ಏಕೆಂದರೆ ಇಲ್ಲೇ ಇರ್ತೀವಲ್ಲ ನಾವು, ಮಕ್ಕಳಿಗೆಲ್ಲ ಸ್ಕೂಲ್ ರಜೆ ಇರೋದ್ರಿಂದ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋದಕ್ಕಾಗಲ್ಲ ಅಂಥೇಳಿ ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ಮೇಲೆ ಹಬ್ಬ ಎಲ್ಲ ಮುಗಿಸ್ಕೊಂಡು ಒಂದು 3 ದಿನ ಆದಮೇಲೆ ಸಲ ಇನ್ನೂ ಟೈಮ್ ಇರೋದ ಕಾರಣ ಅವಾಗ ಹೋಗ್ತೀವಿ ನಾವು. ಇದು ನೈಟ್ ಎಲ್ಲ ಇಡೀ ಬೀದಿ ಬೀದಿ ಕೂಡ ಅರೇಂಜ್ಮೆಂಟ್ ಮಾಡಿರ್ತಾರೆ ಲೈಟಲ್ಲಿ. ನೈಟ್ ಹೋಗಬೇಕು, ತುಂಬಾ ಚೆನ್ನಾಗಿರುತ್ತೆ. ಇದು ಮಂಗಳವಾರ ಬೆಳಗ್ಗೆ ಒಂದು ಸ್ವಲ್ಪ ಬೆಂಗ್ಳೂರಿಗೆ ಹೋಗ್ಬೇಕಾಯ್ತಂತ ಅರ್ಜೆಂಟಾಗಿ ಹೋಗಿದ್ದು. 4 ಗಂಟೆ ಆಯ್ತು ಬರೋಷ್ಟರಲ್ಲಿ. ಬರುವಾಗಲೂ ಕೂಡ ಎಲ್ಲ ಪಾಪ ನಮಗೆ ನನ್ನ ಪ್ರಕಾರ ಹೇಳಬೇಕಂದ್ರೆ ಚಾಮುಂಡೇಶ್ವರಿ ಹಬ್ಬದಲ್ಲಿ ಪೊಲೀಸ್ನವ್ರಿಗೆ ಜಾಸ್ತಿ ದೇವರ ಆಶೀರ್ವಾದ ಮಾಡಬೇಕಾಗತ್ತೆ. ಯಾಕೆಂದರೆ ನಾವೆಲ್ಲ ಫ್ಯಾಮಿಲಿ ಜೊತೆ ಹೋಗ್ಬೇಕಂತ ಇಷ್ಟಪಡ್ತೀವಿ. ಅದೇ ಅವರೆಲ್ಲ ಫ್ಯಾಮಿಲಿ ಬಿಟ್ಟು ಬಂದು ಒಂದು ತಾಳ್ಮೆ ಸಂಯಮದಿಂದ ಅಲ್ಲಿ ಬರೋಂಥ ಎಲ್ಲ ಜನಗಳಿಗೂ ಒಂದು ಯಾವುದೇ ರೀತಿ ತೊಂದರೆ ಆಗಬಾರ್ದಂತ ಜಾಸ್ತಿ ಎಫರ್ಟ್ ಹಾಕೋದೇ ಅವರು ಅಂತ ಅನ್ಬಹುದು. ನಾವು ಊಟ ಎಲ್ಲ ಮಾಡಿ ಸಂಜೆ 6 ಗಂಟೆಗೆ ಹೊರಟ್ವಿ. ಪಾಸ್ ಇತ್ತು ಅಂತೇಳಿ. ಪಾಸಂದು ಇದೆಲ್ಲ ಕೌಂಟರ್ಗಳು VVIP ಮತ್ತು VIP pass ಕೌಂಟರ್ಗಳಿರುತ್ತೆ. ನನ್ನ ಫ್ರೆಂಡ್ ಹತ್ರ ಪಾಸ್ ಇತ್ತು, ಒಂದು ಪಾಸ್ಗೆ ಇಬ್ಬರನ್ನ ಬಿಡ್ತಾರೆ. ಹಂಗಾಗಿ ಅಲ್ಲಿ ಹೋಗಿದ್ವಿ. 6 ಗಂಟೆ ಈಗ ಹೋಗಿ ಕೂತ್ಕೊಂಡಾಗ ಸೀಟ್ ಸಿಗಲ್ಲ ಅಂತ ಹೋಗಿ ನಾವು ಮುಂದೆ ಕೂತ್ಕೊಬಿಟ್ವಿ. ಬರೋಷ್ಟೊತ್ತಿಗೆ ರಾತ್ರಿ 12 ಗಂಟೆ ಆಯಿತು. ಬರೋಷ್ಟೊತ್ತಿಗೆ ಒಂದು ಮುಕ್ಕಾಲು ಗಂಟೆ ಆಯ್ತು ನಾನು ಈ ಕ್ರೌಡಿಂದ ಎದ್ದು ಬರೋಷ್ಟರಲ್ಲಿ. ಅಷ್ಟೂ ರಶ್ ಆಗಿತ್ತು, ಕಣ್ಣಿಗೆ ಕಾಣಿಸಲ್ಲ. ಯಾರು ಬೇಕಂದ್ರೂ ನಾವು ಹುಡ್ಕೋದಕ್ಕಾಗಲ್ಲ. ಫೋನ್ಗಳು ಕೂಡ, ಏಕೆಂದರೆ ಈ ಸೌಂಡಲ್ಲಿ ಫೋನ್ ಕೂಡ ಕೇಳಿಸೋದಿಲ್ಲ. ಏನಿಲ್ಲ, ಬರೀ ಮೆಸೇಜ್ ಮೂಲಕ ಅಷ್ಟೇ ಮಾತಾಡ್ಕೋಬೇಕು. ತುಂಬಾ ಚೆನ್ನಾಗಿತ್ತು. ಇನ್ನೂ ಫಂಕ್ಷನ್ ಸ್ಟಾರ್ಟ್ ಆಗಿಲ್ಲ, ಯಾಕೆ ಎಷ್ಟು ಬೇಗ ಬಂದ್ವಿ ಅಂತ ಅನಿಸ್ತಿತ್ತು. ಸುಮ್ಮನೆ ವಿಡಿಯೋ ನೋಡಿಕೊಂಡು ಆ ಕಡೆ ಈ ಕಡೆ ಸ್ವಲ್ಪ ಸಣ್ಣದಾಗಿ ವಿಡಿಯೋ ಶೂಟ್ ಮಾಡ್ಕೊಂಡು ಕೂತಿದ್ವಿ ಅಷ್ಟೇ. ಕತ್ಲೆ ಹಾಕ್ತಿದ್ದಂಗೆ ರಶ್ ಆಯಿತು ಆಯಿತು ಆಯಿತು. ಚೇರ್ಗಳಿಲ್ಲ, ಕೂತ್ಕೊಳ್ಳೋಕೆ ಜಾಗ ಇಲ್ಲ, ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಮೊದಲಿಗೆ ಒಂದು ಆಂಜನೇಯ ಸಾಂಗ್ಸಿಂದ ಸ್ಟಾರ್ಟ್ ಮಾಡಿದ್ರು. ಒಂದು ರಾಮನ ಭಕ್ತ ಆಗಿರೋದು ಆಂಜನೇಯ, ರಾಮನಗರ, ರಾಮನೇ ನಗರದಲ್ಲಿ ಇರೋದು ಕಾರಣ ಮೊದಲು ಆಂಜನೇಯ ಸಾಂಗ್ಸಿಂದ ಸ್ಟಾರ್ಟ್ ಮಾಡಿದ್ವಿ. ಮಾಡಿದ ನಂತರ ರಘು ದೀಕ್ಷಿತ್ ಅವ್ರದ್ದು ಒಂದು ಗಂಟೆ ಇತ್ತು. ರಾಜೇಶ್ ಕೃಷ್ಣನ್ ಸರ್ ಬಂದಿದ್ದರು, ಅನುರಾಧ ಭಟ್ ಬಂದಿದ್ದರು, ಹಾಗೆ ಚಂದನ್ ಶೆಟ್ಟಿ ಬಂದಿದ್ದರು, ರವಿಚಂದ್ರನ್ ಸರ್ ಬಂದಿದ್ದರು. ತುಂಬಾ ಚೆನ್ನಾಗಿತ್ತು. ಅದನ್ನೆಲ್ಲ ಕೇಳೋದಕ್ಕೆ ಆಗಿಲ್ಲ. ಲಾಸ್ಟಿಗೆ ಚಂದನ್ ಶೆಟ್ಟಿ ಎಲ್ಲ ಬಂದು ಓಪನ್ ಸ್ಟಾರ್ಟ್ ಮಾಡೋಷ್ಟರಲ್ಲಿ 11:45 ಆಗೋಯ್ತು. ಹಾಗಾಗಿ ನಾವು ಸ್ವಲ್ಪ ಮನೆಗೆ ಬಂದುಬಿಟ್ವಿ. ಬೆಳಗ್ಗೆಲ್ಲ ಮತ್ತೆ ಬಾಕ್ಸ್ ಕಟ್ಟಬೇಕು ಅನ್ನೋ ಕಾರಣಕ್ಕೋಸ್ಕರ. ಆ ಸಾಂಗ್ಸ್ಗಳೆಲ್ಲ ನೋಡಿ ನೀವು ಕೂಡ ಎಂಜಾಯ್ ಮಾಡಿ. ಯಾವ್ಯಾವ ಸಾಂಗ್ಸ್ ಹಾಡಿದ್ರು ಅಂತ ಕ್ಲಿಪ್ಪಿಂಗ್ ಮಾತ್ರ ಹಾಕಿದ್ದೀನಿ.
ಇದ್ದಾರೆ. ದಯವಿಟ್ಟು ಸಹಕರಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ವೇದಿಕೆ
ಮಾರುಕಟ್ಟೆದು ಮುಂದೆ ಬರ್ತಾ ಇರು. ಆಯನು ಆಯನು ಆಯನು.
ಎಲ್ಲರಿಗೂ ಬಹಳ ಬಹಳ ಈ ಕ್ಲಾಸ್ ಹೆಂಗೆ ಅಂದ್ರೆ ಬ್ಯಾಕ್ ಬೆಂಚ್.
ಗಾಳಿ ಬಂದ್ ಕಡೆ ತೂರ್ಕೊಳ್ಳಲ್ಲ.
ರಾಮನಗರ ಐತಿಹಾಸಿಕ ಚಾಮುಂಡೇಶ್ವರಿ ಕರಗ ಮಹೋತ್ಸವಕ್ಕೆ ನಿಮಗೆ ಸ್ವಾಗತ, ಸುಸ್ವಾಗತ ಸರ್. ಸೊ ಮತ್ತೊಂದು ಸಲಿ ನಮ್ಮೆಲ್ಲರ ಪ್ರೀತಿಯ ಕನಸುಗಾರ, ಮೋಜುಗಾರ, ರಸಿಕರ ರಾಜ್ಯ, ಕ್ರೇಜಿ ಸ್ಟಾರ್.
ಒಂದು ಊರಿನ ಸೋಕ ಒಂದು ಇದೇ ಹೊಟ್ಟೋಯ್ತು, ಆ ಕಡೆ ಹೊಟ್ಟೋಗ್ಬಿಡ್ತೀವಿ ಈಗ. ಅದಕ್ಕೆ ಇರ್ಬೇಕು, ಬೈಪಾಸ್ ಕೂಡ ಜಾಸ್ತಿ ಆಗೋಗಿರೋದು ಇವಾಗ. ಈ ಬೈಪಾಸ್ ಅಲ್ಲಿ ಹೋಗೋದು ಥ್ರಿಲ್ಲೇ ಇಲ್ಲ ನನ್ಗೆ ಆಕ್ಚುಲ್ ಆಗಿ. ಎಲ್ಲ ಒಂಥರ ಫಾಸ್ಟ್ ಜರ್ನಿ ಆಗೋಯ್ತು, ಎಲ್ಲ ಬೇಗ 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 ಮುಗ್ದೋಗ್ಬೇಕು ಇವಾಗ.
ಏನು ಕೇಳಿಸ್ತಾ ಇಲ್ವಾ? ಪಟಾಕಿನೇ ಸೌಂಡ್ ಅಂದ್ರೆ ಅಲ್ಲೊಂದಷ್ಟು ಜನ ಪಿ ಪಿ ತರ ಊದ್ತಾ ಇರಲ್ಲ, ನಿಮ್ಗೆಲ್ಲ ಸೂಪರ್ ಕಂಡ್ರೆ ನೀವು. ಜಾತ್ರೆ ಜಾತ್ರೆನೇ ನಿಜ, ಅದ್ಭುತವಾದ ಜಾತ್ರೆ ಇದು. ಅದು ಸೀರಿಯಸ್.
ಅಟ್ಲೀಸ್ಟ್ ಈ ತರ ಹಬ್ಬಗಳು.
ಯಾರು ಕೂತ್ಕೋಬೇಡಿ, ಪವರ್ ಇದೆ ಅಲ್ಲಿ, ಶಾಕ್ ಹೊಡೆದ್ಬಿಡುತ್ತೆ. ಈ ಕಡೆ ಬನ್ನಿ. ನಿಜವಾಗ್ಲೂ ಅಪೂರ್ವ ಸಂಗಮ ನೋಡ್ದಂಗೆ ಆಗ್ತದೆ ಇವತ್ತು.
ಈಗ ಸಾರ್ ಕೈಲಿ ಮಾತಾಡ್ಸೋಣ. ನಾನು ಅವರು ಸ್ಕೂಲಿಂದ ಫ್ರೆಂಡ್ಸು ಇವಾಗ.
ನಿನ್ನ ಬಾಡಿಗೆ ಗಾಡು ಯಾರು ಇಲ್ಲವೋ ಒಂದೊಂದು ಏಟಿಗೆ ನೀನು ಭರಿಸಬೇಕು ರೇ. ನಿನ್ನ ಲೈಫ್ ಇಲ್ಲಿ ಸೇಫ್ಟಿ ಇಲ್ಲ, ನುಗ್ಗು ಮುಂಚೆ ಯೋಚಿಸಿದು ಹಾವು ಏಣಿ ಆಟವಲ್ಲ.
ನಮಗೆ ಯಾವ ಸಮಯ ಸಿಗುತ್ತೆ, ಯಾವ ಕ್ಷಣ ಸಿಗುತ್ತೆ ಎಂಜಾಯ್ ಮಾಡೋಂಥದ್ದು, ಅವಾಗ ಖುಷಿ ಪಟ್ಬಿಡಬೇಕು. ಮತ್ತು ಇವತ್ತೋಗಿ ಮಾಡ್ತೀವಿ ಅಂತಂದರೆ ಆಗುತ್ತಾ? ಆಗಲ್ಲ ಅಲ್ವಾ? ಮತ್ತೆ ಅಷ್ಟು ಜನನ, ಸಾವಿರಾರು ಜನನ ಸೇರ್ಸೋದಕ್ಕಾಗುತ್ತಾ? ಆಗಲ್ಲ. ಆ ಎಂಜಾಯ್ಮೆಂಟೇ ಬೇರೆ. ನಾವೆಲ್ಲ ಮುಗಿಸ್ಕೊಂಡು 11:45ಗೆ ಹೊರಡೋಣ ಅಂತೇಳಿ ಈಚೆ ಬಂದ್ವಿ. 12 ಗಂಟೆ ಆಯಿತು, ಒಂದು 20 ನಿಮಿಷನೇ ಆಯಿತು ನಾವು ಒಳಗಡೆಯಿಂದ ಈಚೆ ಬರೋಷ್ಟರಲ್ಲಿ. ಇಳಿಯೋ ಹತ್ತಂಥ ಮೆಟ್ಲುಗಳು ಕೂಡ ಫುಲ್ ಫಿಲ್ ಆಗಿಬಿಟ್ಟು, ಏನು ಗ್ರೌಂಡ್ ಇತ್ತು, ಗ್ರೌಂಡಿಂದ ಹೊರಗಡೆ ರೋಡ್ ಸೈಡಿಂದ ನಮಗೆ ಎಂಟ್ರಿ ಕೊಟ್ಟಿದ್ದು. ಹೋಗುವಾಗಲೂ ಕೂಡ ಅಲ್ಲೇ ಎಂಟ್ರಿ ಇತ್ತು. ತುಂಬ ಚೆನ್ನಾಗಿತ್ತು. ತುಂಬ ರಶ್ ಇದ್ದರೂ ಕೂಡ ಯಾವುದೇ ರೀತಿ ಅನಾಹುತಗಳಾಗಲಿಲ್ಲ. ಪೊಲೀಸ್ನವರು ಪಾಪ ತುಂಬ ಜಾಗೃತಿ ವಹಿಸಿ ಪ್ರತಿಯೊಬ್ಬರೂ ಚೆನ್ನಾಗಿ ಕೇರ್ ಮಾಡಿದ್ರು. ನೋಡಿ, ಈಚೆ ಬಂದ್ವಿ. ರೋಡ್ನಲ್ಲಿ ಹೋಗ್ಬೇಕಾದ್ರೆ ರೋಡಲ್ಲಿ ಏನೂ ಇರಲಿಲ್ಲ, ಬರ್ಬೇಕಾದ್ರೆ ರೋಡೇ ಕಾಣ್ತಿಲ್ಲ. ಹೊಸಬ್ರಾದಂತ ಕನ್ಫ್ಯೂಸ್ ಆಗಿಬಿಡುತ್ತೆ, ನಾವು ಯಾವ ಕಡೆಯಿಂದ ಬಂದ್ವಿ ಹೋದ್ವಿ ಅಂತೇಳಿ. ರೋಡ್ ಮಧ್ಯದಲ್ಲಿ ಆ ಕಡೆ ಈ ಕಡೆ ಎಲ್ಲ ಥರ ಅಂಗಡಿಗಳು. ನಮಗೆ ಜಾತ್ರೆ ಸಿಗೋದೇ ವರ್ಷದಲ್ಲಿ ಈ ರೀತಿ ಚಾಮುಂಡೇಶ್ವರಿ ಹಬ್ಬದಲ್ಲಿ ಸಿಗೋಂಥದ್ದು ನೋಡೋದಕ್ಕೆ ಅಂತೇಳಿ. ಮನೆಗೆ ಬೇಕಾದ ವಸ್ತುಗಳೆಲ್ಲ ಸಿಗುತ್ತೆ. ನಾವು ಒಂದು 2 ದಿವಸ ಬಿಟ್ಕೊಂಡು ಬರ್ತೀವಿ. ಸ್ವಲ್ಪ ಹೊರಗಡೆಯಿಂದ ಬಂದಿರೋರು ಎಲ್ಲರೂ ಪರ್ಚೇಸ್ ಮಾಡ್ಕೊಂಡು ಹೋಗೋರು ಹೊರ್ಟೋಗ್ತಾರೆ. ಇನ್ನೂ ಒಂದು 8-10 ದಿನ ಇರೋದ್ರಿಂದ ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ಮೇಲೆ 11 ಗಂಟೆಗೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಲೇಡೀಸ್ಗಳು ಬರ್ತೀವಿ. ಏನಾದ್ರು ತೊಗೊಳೋದಿದ್ರೆ ಮನೆಗೆ ಬೇಕಾದಂಥ ವಸ್ತು, ಪಿಂಗಾಣಿ ವಸ್ತುಗಳೆಲ್ಲ ಬೇಕಾದರೆ ಈ ಮನೆ ಹತ್ರ ಇರೋದ್ರಿಂದ ತೊಗೊಂಡೋಗೋದಕ್ಕೆ ಈಸಿ ಆಗುತ್ತೆ. ಬೇರೆ ಕಡೆಯಿಂದ ಅಂದರೆ ಹೊಡೆದೋಗುತ್ತೆ ಅನ್ನೋ ಕಾರಣಕ್ಕೆ ಜಾಸ್ತಿ ತರೋದಿಲ್ಲ. ಅಂಥ ಸಾಮಾನುಗಳು ತುಂಬ ಇಂಪಾರ್ಟೆಂಟ್ ಬೇಕು ಅಂತ ಅನಿಸಿದ್ರೆ ಅಂಥವೆಲ್ಲ ತೊಗೊಂಡೋಗ್ತೀವಿ. ಸಾಯಂಕಾಲ ಮಕ್ಳು ಕರ್ಕೊಬಂದಾಗ ಮಕ್ಳ ಜೊತೆ ಆಟ ಆಡೋದಿರುತ್ತೆ, ಅವ್ರಿಗೆ ಏನೋ ತಿಂಡಿ ಸಾಮಾನು ಕೊಡ್ಸೋದಿರುತ್ತೆ. ಆವಾಗ ಲಗೇಜೆಲ್ಲ ಹಿಡ್ಕೊಂಡು ನಾವು ಮಾಡೋಂಥ ಅಂಗಡಿಗಳ ಹತ್ರ ತೊಗೊಳ್ಳೋಂಥ ಅಂಗಡಿಗಳ ಹತ್ರ ಎಲ್ಲ ಮಕ್ಕಳು ನಿಂತ್ಕೊಳ್ಳಲ್ಲ. ಹಾಗಾಗಿ ಮಕ್ಕಳಿಗೆ ಈವ್ನಿಂಗ್ ಸಮಯ, ಲೇಡೀಸ್ಗೆ ಮಧ್ಯಾಹ್ನದ ಸಮಯ, ಈ ಥರ ಡಿವೈಡ್ ಮಾಡಿಕೊಂಡು ಎಂಜಾಯ್ ಮಾಡ್ತೀವಿ. ನೀವೆಲ್ಲರೂ ವಿಡಿಯೋ ನೋಡೋರು ನಿಮಗೂ ದೇವಿ ಕೃಪೆ ಸಿಗಲಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ನೀವು ಕೂಡ ರಾಮನಗರಕ್ಕೆ ಬನ್ನಿ, ಈ ಪ್ಲೇಸ್ ನೋಡಿ ತುಂಬಾ ಚೆನ್ನಾಗಿದೆ, ಬಂದು ಎಂಜಾಯ್ ಮಾಡಿ. ನೀವು ಕೂಡ ವರ್ಷಕ್ಕೊಂದ್ಸಲ ಬರೋಂಥದ್ದು. ಬೆಳಗ್ಗೆಯಿಂದ ಸಂಜೆವರೆಗೂ ನೈಟ್ವರೆಗೂ ಬಸ್ ವ್ಯವಸ್ಥೆ ಕೂಡ ಎಲ್ಲ ಇದೆ. ಬೆಂಗಳೂರಿಗೂ ಇದೆ, ಈ ಕಡೆ ಮೈಸೂರಿಗೂ ಇದೆ. ಬಸ್ ವ್ಯವಸ್ಥೆ ನೋಡ್ಕೊಂಡು ಬರೋದಾದರೆ ಇಲ್ಲೇ ಸರ್ಕಲಲ್ಲೇ ಸ್ಟಾಪ್ ಕೊಡ್ತಾರೆ. ಪ್ರೋಗ್ರಾಮ್ ಮುಗಿತಾರೆ ಮುಂದೆಗಡೆನೇ ಸ್ಟಾಪ್ ಇದೆ, ಬಸ್ ಸ್ಟಾಪ್ ಇದೆ. ಹಾಗಾಗಿ ವಾಕೇಬಲ್ ಡಿಸ್ಟೆನ್ಸ್, ಒಳಗಡೆ ಏನು ಆಟೋ ತೊಗೊಂಡು ಬರೋ ಅವಶ್ಯಕತೆ ಇಲ್ಲ. ಬೆಂಗಳೂರಿಂದ ಬಂದ್ರೂ ಸ್ಟಾಪ್ ಕೊಡುತ್ತೆ, ಬೆಂಗಳೂರು ಕೂಡ ಹತ್ತಿಸ್ಕೊಂಡು ಹೋಗುತ್ತೆ. ಕ್ವಾರ್ಟರ್ಸ್ ಹತ್ರ ಇಳಿದ್ರೆ ನೀವು ಕ್ವಾರ್ಟರ್ಸ್ ಪಕ್ಕನೇ ಈ ಪ್ರೋಗ್ರಾಮ್ ನಡೆಯುವಂಥದ್ದು ಗ್ರೌಂಡಲ್ಲಿ. ಹಂಗಾಗಿ ಗೊತ್ತಿಲ್ಲ ಅಂದರೂ ಕೂಡ ಯಾರನ್ನಾರು ಕೇಳಬಹುದು. ಬನ್ನಿ, ನೀವು ಕೂಡ ಎಂಜಾಯ್ ಮಾಡಿ ಅಂತ ಕೇಳ್ಕೊಳ್ತೀನಿ. ರಾಮನ್ ನೆನೆಸ್ಕೊಂಡು ರಾಮನಗರಕ್ಕೊಮ್ಮೆ ಬನ್ನಿ. ಈ ಎಲ್ಲ ದೇವ್ರುಗಳ ಆಶೀರ್ವಾದ ಕೂಡ ನಿಮ್ಗೆ ಸಿಗಲಿ ಅಂತ ಕೇಳ್ಕೊಳ್ತೀನಿ. ತುಂಬ ಚೆನ್ನಾಗಿದೆ, ಒಂದು ಸಲ ಎಂಜಾಯ್ ಮಾಡಿ. ಇವತ್ತು ಇರೋಂಥ ಈ ಕ್ಷಣ ಇರೋಂಥ ದಿನ ನಾಳೆ ಬರಲ್ಲ. Okay, bye.